ಎಲ್ಲರಿಗೂ ನಮಸ್ಕಾರ. ನಾವು ಇಂದಿನ ವಿಡಿಯೋದಲ್ಲಿ bhumitayiyachochhalamaga ಭಾಗ 2 ಉಜ್ಜಯಿನಿಯಲ್ಲಿ ಚಿತ್ರೀಕರಣ ನಡೆದಂತಹ ಸ್ಥಳಗಳ ಬಗ್ಗೆ ತಿಳಿಯೋಣ. ಈ ಒಂದು ಭಾಗದಲ್ಲಿ ಕರಿಬಸಯ್ಯನವರು ನೃತ್ಯ ಮಾಡುವ ದೃಶ್ಯವನ್ನು ಚಿತ್ರೀಕರಿಸಲಾಗಿದೆ. ಈ ಭಾಗದಲ್ಲಿ ರಮೇಶ್ ಅರವಿಂದ್ ಅವರನ್ನು ಚಾಕುವಿನಿಂದ ಕೊಲ್ಲುವ ದೃಶ್ಯವನ್ನು ಚಿತ್ರೀಕರಿಸಲಾಗಿದೆ. ಈ ಒಂದು ಭಾಗದಲ್ಲಿ ಗೋವಿಂದರಾವ್ ಅವರನ್ನು ಪೊಲೀಸ್ ಕಾವಲಿನೊಂದಿಗೆ ಮನೆಯಿಂದ ಹೊರಗೆ ತರುವ ಸನ್ನಿವೇಶವನ್ನು ಚಿತ್ರೀಕರಿಸಲಾಗಿದೆ. ಈ ಭಾಗದಲ್ಲಿ ಜನರಿಗೆ ಆಗುತ್ತಿರುವ ಮೋಸದ ಕುರಿತು ಉದ್ದೇಶಿಸಿ ಮಾತನಾಡುವ ದೃಶ್ಯ ಈ ಭಾಗದಲ್ಲಿ ಚಿತ್ರೀಕರಣಗೊಂಡಿದೆ. ಮುಂದುವರೆದು ಜನರ ಶಿವರಾಜ್ ಕುಮಾರ್ ಅವರ ಹೇಳುವ ಮಾತನ್ನು ಕೇಳಿ ಜನರಿಗೆ ತಿಳುವಳಿಕೆಗೊಂಡು ಎಚ್ಚೆತ್ತುಕೊಂಡು ನಟ ಶಂಕರ್ ಅಶ್ವಥ್ ಮತ್ತು ಹುಲಿವಾನ್ ಗಂಗಾಧರಯ್ಯ ಅವರನ್ನು ಕಲ್ಲಿನಿಂದ ಹೊಡೆಯುವ ದೃಶ್ಯವನ್ನು ಈ ಭಾಗದಲ್ಲಿ ಚಿತ್ರಿಸಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you for watching.